ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಸ್ನೇಹಿತರೆ, ಎಲ್ಲಿದ್ದಾಳೆ ಸವಿತಾ ಅಂದ್ರೆ ನಾವು ನಮ್ಮೂರಿಗೆ ಬಂದಿದ್ದೀವಿ ಸ್ನೇಹಿತರೆ. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಐದು ಗಂಟೆಗೆ ನಮ್ಮ ಊರಿಗೆ ಬಂದ್ವಿ. ಹೇಮದಳದಲ್ಲಿ ಇದ್ದೀವಿ ಸ್ನೇಹಿತರೆ, ನಮ್ಮ ಯಜಮಾನ್ರ ಊರಲ್ಲಿ. ಹಾಗೇನೆ ಇಲ್ಲಿ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದೀನಿ. ಅಲ್ಲಿ ಹಾಗೇನೆ ಮಾತಾಡಿಸ್ತಾ ಇದಾರೆ, ಯಾವಾಗ ಬಂದ್ರಿ ಏನಂತ ಹೇಳಿ. ನಾನು ರಂಗೋಲಿನೇ ಫಸ್ಟ್ ಇವ್ರ ಮನೆಗೆ ಯಾರಾದ್ರೂ ಬಂದಿದಾರೆ ಅಂದ್ರೆ ಫಸ್ಟ್ ರಂಗೋಲಿ ನೋಡಿದ ತಕ್ಷಣ ಕಂಡು ಹಿಡಿತಾರೆ ಸ್ನೇಹಿತರೆ. ಹಾಗಾಗಿ ಯಾವಾಗ ಬಂದ್ರಮ್ಮ, ಚೆನ್ನಾಗಿದ್ದೀರಾ, ಎಲ್ರು ಬಂದಿದ್ದೀರಾ, ಎಲ್ರು ಬರ್ತಾರಾ ಅಂತ ಹೀಗೆ ಆಂಟಿ ಆಗ್ಬೇಕು ಕೇಳ್ತಾ ಇದ್ರು ಸ್ನೇಹಿತರೆ. ಹಾಗೇನೆ ಅವ್ರ ಜೋಡಿ ಮಾತಾಡ್ಕೊಳ್ತಾ ರಂಗೋಲಿ ಹಾಕ್ತಾ ಇದೀನಿ, ಒಂದು ಪುಟಾಣಿ ರಂಗೋಲಿ. ಯಾಕಂದ್ರೆ ಅಷ್ಟ್ರಲ್ಲಿ ಪೂಜೆ ಮಾಡ್ಬಿಟ್ರು ನಮ್ಮ ಯಜಮಾನ್ರು. ಹಾಗಾಗಿ ಪೂಜೆ ಮಾಡಿದ್ಮೇಲೆ ಸಗಣಿ ನೀರೆಲ್ಲ ಹಾಕ್ಬೇಡ ಸವಿತಾ ಅಂತ ಹೇಳೋದಕ್ಕೆ ಹಾಗೆ ಒಂದ್ ಪುಟಾಣಿ ರಂಗೋಲಿ ಹಾಕಿ ಬಂದ್ಬಿಟ್ಟೆ ಸ್ನೇಹಿತರೆ. ನಂತರ ಇಲ್ಲಿ ಊರಿಗೆ ಬರ್ತಾ ಇದೀವಿ ನೋಡಿ. ಇಲ್ಲಿ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ, ಆದ್ರೆ ಸೌಂಡ್ ಅಲ್ಲಿ ಮಾತು ಸರಿಯಾಗಿ ಕೇಳಿಸಿರ್ಲಿಲ್ಲ, ಅದಕ್ಕೋಸ್ಕರ ಮ್ಯೂಟ್ ಮಾಡಿದೀನಿ. ಹಾಗೇನೆ ಬಸ್ಸಲ್ಲಿ ಬರ್ತಾ ಇದ್ವಲ್ಲ, ಒಂದು ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ನನ್ನ ಮುಖದಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ, ನಾವು ಊರಿಗೆ ಹೋಗ್ತಾ ಇದೀವಿ ಅನ್ನೋ ಅಂತ ಒಂದು ಆ ಒಂದು ಕಳೆ, ಏನ್ ನಗು ಮುಖ, ಒಂದ್ ಕಳೆ ನಿಜವಾಗ್ಲೂ ಅದೊಂಥರ ನಮ್ಮೂರಿಗೆ ಬರ್ತೀವಿ ಅಂದ್ರೆ ನಮ್ಗೆ ಯಾರಿಗೆ ಆಗ್ಲಿ ಅವ್ರ ಸ್ವಂತ ಊರಿಗೆ ಹೋಗುವ ಖುಷಿನೇ ತಾನೆ. ನನಗಂತೂ ಖಂಡಿತವಾಗ್ಲೂ ನಮ್ಮವ್ರನ್ನೆಲ್ಲ ಎಷ್ಟೊತ್ತಿಗೆ ನೋಡ್ತೀನಿ, ಅವ್ರನ್ನೆಲ್ಲ ಎಷ್ಟು ಬೇಗ ಮಾತಾಡಿಸ್ತೀನಿ, ಆ ತರ ಫೋನಲ್ಲಿ ಮಾತಾಡೋದು ಬೇರೆ ಸ್ನೇಹಿತರೆ, ರಿಯಲ್ ಆಗಿ ನೋಡುವಂಥದ್ದು ಮಾತಾಡೋದು ಬೇರೆ. ಹಾಗಾಗಿ ಅದೇನೋ ನನಗೆ ಎಲ್ರನ್ನು ನೋಡ್ಬೇಕು, ಮಾತಾಡಿಸ್ಬೇಕು, ಅವ್ರ ಜೊತೆ ಕಾಲ ಕಳಿಬೇಕಂದ್ರೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಈ ಆರ್ ತಿಂಗಳಿಗೆ ಒಂದ್ಸಲ ಬರುವಂತದ್ದು ಊರಿಗೆ, ಹಾಗಾಗಿ ತುಂಬಾನೇ ಒಂದು ಕಾತ್ರದಿಂದ ಕಾಯ್ತಾ ಇರ್ತೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ದಿನ ಇವತ್ತು ಬಂದಿದೆ. ಈಗ ಊರಲ್ಲಿ ಇದೀವಿ ಸ್ನೇಹಿತರೆ. ಇಲ್ಲೇ ನಮ್ಮನೆ ಮೇಲ್ಗಡೆ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಒಂಥರ ಖುಷಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಲಗೇಜ್ಗಳು ಸ್ನೇಹಿತರೆ, ಅದನ್ನ ನೆನಪಿಸ್ಕೊಂಡ್ರೆ ಭಯ ಆಗುತ್ತೆ ಅನ್ಸುತ್ತೆ. ಏನಕ್ಕಂದ್ರೆ ಸ್ನೇಹಿತರೆ, ಅಷ್ಟು ಬ್ಯಾಗ್ಗಳು ತಗೊಂಡ್ ಬರ್ತೀವಿ, ಎಂಟು ಒಂಬತ್ತು ಬ್ಯಾಗ್ ಇತ್ತು ಸ್ನೇಹಿತರೆ. ಡಿಕ್ಕಿಯಲ್ಲಿ ಹಾಕೋಣ ಅಂದ್ರೆ ಅವ್ರು ಹೇಳಿದ್ರು ತುಂಬಾನೇ ಧೂಳಾಗುತ್ತಮ್ಮ, ಹಾಗಾಗಿ ಸುಮ್ನೆ ಒಳಗಡೆನೆ ಇಟ್ಕೊಂಡ್ಬಿಡಿ ಅಂತ. ಹಾಗಾಗಿ ನಾಲ್ಕ್ ಸೀಟ್ ಅಲ್ಲ ಸ್ನೇಹಿತರೆ, ಹಿಂದೆ ನಮ್ಮ ಯಜಮಾನ್ರು ಚಿಕ್ಕ ಮಗ, ಮುಂದೆ ನಾನು ದೊಡ್ಡ ಮಗ ಇದ್ವಿ. ಹಾಗಾಗಿ ಅಲ್ಲೊಂದ್ ನಾಲ್ಕ್ ಬ್ಯಾಗು ಇಲ್ಲೊಂದ್ ನಾಲ್ಕ್ ಬ್ಯಾಗ್ ಈ ರೀತಿಯಾಗಿ ಇಟ್ಕೊಂಡಿದ್ವಿ. ಇಲ್ಲಿ ಊಟಕ್ ಬಿಟ್ಟಿದ್ದಾರೆ ಸ್ನೇಹಿತರೆ.
ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇನೆ. ನಾವು ಮನೆಯಿಂದನೇ ಪಲಾವ್ ಎಲ್ಲ ಮಾಡ್ಕೊಂಡ್ ಬಂದಿದ್ದೆ, ಹಾಗಾಗಿ ಅಲ್ಲೇ ಕುತ್ಕೊಂಡು ಊಟ ಮಾಡೋದು ಅಷ್ಟೇನೆ. ನಂತರ ನಮ್ಮ ಹಿರಿಯೂರು ಸ್ನೇಹಿತರೆ ನೋಡಿ, ಬೆಳಗ್ಗೆ ಐದು ಗಂಟೆಗೆ ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮ ಹಿರಿಯೂರು. ಓಡಾಡ್ತಾನೆ ಇರ್ತವೆ ಸ್ನೇಹಿತರೆ ವೆಹಿಕಲ್ಸ್ಗಳಂತೂ. ಇಲ್ಲಿ ಬಂದ್ಬಿಟ್ಟು ಇಲ್ಲೇ ಟಿವಿ ಗೇಟ್ ಅಲ್ಲೇ ಇಳ್ತಿರುವಂತದ್ದು, ಟೌನ್ ಒಳಗಡೆ ಹೋಗೋದಿಲ್ಲ ಬಸ್ಸು. ಹಾಗಾಗಿ ನಂತರ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಇಲ್ಲಿ ಬಂದ್ಬಿಟ್ಟು ಯಜಮಾನ್ರು ಹಾಲು ಹಾಗೇನೆ ಮೊಸರು, ಪೇಪರ್ಸ್, ನ್ಯೂಸ್ ಪೇಪರ್, ಬ್ರೆಡ್ ಈ ರೀತಿಯಾಗಿ ಏನ್ ಬೇಕಲ್ಲ ತಗೊಳ್ತಾ ಇದ್ರು. ನಂತರ ಇದು ನನ್ನ ಫೇವ್ರೆಟ್ ಜಾಗ ಅಂತಾನೆ ಹೇಳ್ಬೋದು, ನಮ್ಮೂರಿಗೆ ಹೋಗುವಂತ ದಾರಿ ನೋಡಿ. ಟರ್ನಿಂಗ್ ಆಗುತ್ತಲ್ವಾ, ಇದು ನನಗೆ ತುಂಬಾ ಖುಷಿ ಕೊಡುವಂಥದ್ದು. ಏನಕ್ಕೆ ಗೊತ್ತಾ ಸ್ನೇಹಿತರೆ, ಇಲ್ಲಿ ಬಂದಿದ ತಕ್ಷಣನೇ ನಮ್ಮೂರಿಗೆ ಬಂದೇ ಬಿಟ್ಟೆ ಅನ್ನೋ ಅಷ್ಟು ಖುಷಿ ಆಗ್ತಾ ಇರುತ್ತೆ. ಟವರ್ನಿಂದ ಇಲ್ಲಿ ತಿರ್ಕೊಂಡ್ಬಿಡುತ್ತಲ್ಲ, ಹಾಗಾಗಿ ಅದೊಂಥರ ಖುಷಿ ಸ್ನೇಹಿತರೆ. ಇವಾಗಿಂದಾನೇ ಅಷ್ಟೇ ಇಲ್ಲ, ನಾನ್ ಚಿಕ್ಕೋಳಿದ್ದಾಗಿಂದನೂ ಅಮ್ಮನ್ ಜೊತೆ ಊರಿಗೆ ಬರ್ತಾ ಇದ್ನಲ್ಲ ಅವಾಗ್ಲಿಂದನೂ ಅಷ್ಟೇನೆ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು ಆ ಜಾಗಕ್ಕೆ ಬಂದಾಗ. ಅದಕ್ಕೆ ಆ ಭಗವಂತ ಏನೋ ಗೊತ್ತಿಲ್ಲ ಇದಿಲ್ಲ, ಮತ್ತೆ ನೀನು ಇದೇ ಊರಲ್ಲಿ ಇರು ಅಂತ ಹೇಳಿ ಇದೇ ಊರಿಗೆ ತಂದು ಸೇರಿಸಿದ್ರು ಅಂತ ಅನ್ಕೊಳ್ತೀನಿ ಸ್ನೇಹಿತರೆ ನಾನು. ಊರಿಗೆ ಸ್ನೇಹಿತರೆ ಎಂಟ್ರಿ ಆಗಿದ ತಕ್ಷಣನೇ ನನ್ನ ಆರಾಧ್ಯ ದೈವ ಬಜರಂಗಿಯ ತೇರು, ಹಾಗೇನೆ ಇಲ್ಲಿ ಕಟೌಟ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ಹಾಗೇನೆ ಆ ಜಾತ್ರದೆಲ್ಲದನ್ನು ಒಂದು ಇದು ಕಾಣಿಸ್ತಾ ಇದೆ ಸ್ನೇಹಿತರೆ, ಯಾವ ರೀತಿ ಎಲ್ಲ ಇದನ್ನ ಮಾಡ್ತಾ ಇದಾರೆ ಅಂತ. ಇನ್ನ ನೆಕ್ಸ್ಟ್ ನಾಳೆ ತುಂಬಾ ಜೋರಾಗಿರುತ್ತೆ ಅಂತಾನೆ ಹೇಳ್ಬೋದು. ನಂತರ ನಮ್ಮ ಮನೆ ಕಡೆ ದಾರಿ ಸ್ನೇಹಿತರೆ, ಇಲ್ಲಿಂದ ನೋಡಿ ನಮ್ಮ ಮನೆ ಹತ್ರ ಬಂದೇ ಬಿಟ್ವಿ ಸ್ನೇಹಿತರೆ. ಅಷ್ಟರಲ್ಲಿ ಮಾಮ ಬಂದ್ಬಿಟ್ಟು ಎಲ್ಲ ಕಸ ಗುಡಿಸಿ ಆಲ್ರೆಡಿ ನೆಲ ಎಲ್ಲ ಒರೆಸಿದ್ರು. ನನಗೆ ಸ್ನೇಹಿತರೆ ಫಸ್ಟ್ ಮನೆಗೆ ಹೋಗಿದ ತಕ್ಷಣನೇ ನನಗೆ ಮನೆ ಮುಂದಿರುವಂತ ಗಿಡಗಳನ್ನ ನೋಡ್ದಾಗ್ಲೇ ಸಮಾಧಾನ ಸ್ನೇಹಿತರೆ. ಈ ಗಿಡ ಹೇಗ್ ಬಂದಿದೆ, ಹೋದ್ ಸಲ ಬಂದಾಗ ಈ ಗಿಡ ಹಾಕಿದ್ವಲ್ವಾ, ಇದು ಎಷ್ಟ್ ಎತ್ತರ ಆಗಿದೆ, ಇದು ಹೂ ಬಿಡ್ತಾ ಇದೆ, ಹಾಗೆ ಹೀಗೆ ಅಂತ ನಾನಾ ತರದ ಇದು ಅದು ನೋಡ್ದಾಗ್ಲೇನೆ ಅದು ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೇನೆ ಇನ್ನ ಸೂರ್ಯೋದಯ ಆಗಿಲ್ಲ ನೋಡಿ. ಆ ಮಾವಿನ ಗಿಡದಲ್ಲಿ ಎಳೆ ಚಿಗುರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಗಿಡ ತುಂಬಾ ಹೂಗಳಾಗಿದೆ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಒಂದ್ ಎಂಟರಿಂದ ಒಂಬತ್ತು ಹೂವಿದೆ, ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ನಮ್ಮ ದುಂಡು ಮಲ್ಲಿಗೆ ಗಿಡಗಳು ಮುದ್ದು ಮುದ್ದಾಗಿ ನಾವು ಕೊಡ್ತೀವಿ ಸವಿತಾ ಅಂತ ಹೇಳ್ತಾ ಇದ್ರು. ನಂತರ ಇಲ್ಲಿ ಅತ್ತೆ ನಮ್ಮ ಸೋದರ ಮಾಮನ ಹೆಂಡ್ತಿ ಮಾತಾಡ್ಸಿದ್ರು, ಯಾವಾಗ ಬಂದ್ ಸವಿತಾ ಅಂತ ಹೇಳಿ. ಈಗ ಬಂದೆ ಅತ್ತೆ, ಕಾಫಿ ಮಾಡಿಲ್ಲ ಇನ್ನ, ಆಮೇಲೆ ಬರ್ ಕರಿತೀನಿ ಬಾ ಅಂತ ಹೇಳ್ತಾ ಇದ್ದೀನಿ. ಆಯ್ತು ಹೋಗ್ ಬರ್ತೀನಿ ಆ ಕಡೆ ಅಂತೇಳಿ ಹೋಗ್ತಾ ಇದ್ದಾರೆ ಸ್ನೇಹಿತರೆ.
ಇಲ್ಲಿ ಸ್ನೇಹಿತರೆ ಬರೋ ಟೈಮಿಗೆ ಹಾಲು, ಮೊಸರು, ಬ್ರೆಡ್ ಈಗೆಲ್ಲ ತಗೊಂಡ್ ಬಂದಿರ್ತೀವಲ್ಲ ಸ್ನೇಹಿತರೆ, ಬಂದಿದ ತಕ್ಷಣ ಹಾಲನ್ನ ಮೊದ್ಲಿಗೆ ಕಾಯಿಸ್ತಾ ಇದೀನಿ ಸ್ನೇಹಿತರೆ. ಹೇಳ್ತಾ ಇದೀನಿ ಇಲ್ಲಿ ಮೊದ್ಲಿಗೆ ನಾನು ಹಾಲು ಕಾಯಿಸ್ತಾ ಇದ್ದೀನಿ ಅಂತೇಳಿ. ಹಾಗಾಗಿ ಅಲ್ಲಿದ್ರು ಅಷ್ಟೇ ಅಲ್ಲ, ಹಾಲು ಕಾಯಿಸ್ತಿರ್ತೀನಿ ಮೊದ್ಲಿಗೆ. ಇಲ್ಲೂ ಅಷ್ಟೇನೆ ಸ್ನೇಹಿತರೆ, ಬೆಳ್ ಬೆಳಗ್ಗೆನೆ ಅದೊಂಥರ ಖುಷಿ ಅಂತಾನೆ ಹೇಳ್ಬೋದು. ಹಾಗೇನೆ ಟೀ ಕುಡಿಯಕ್ಕೆ ಎಲ್ರೂನು ಕರಿತಾ ಇರ್ತಾರೆ. ಹಾಗೇನೆ ನಮ್ಮನೆಗೂ ಈಗ ಯಾರಾದ್ರೂ ಬರ್ತಾನೆ ಇರ್ತಾರಲ್ಲ ಸ್ನೇಹಿತರೆ, ಹಾಗೆ ಹಾಗೇನೆ ಏನಂದ್ರೆ ಏನನ್ನು ತಗೊಂಡ್ ಬಂದಿಲ್ಲ ಸ್ನೇಹಿತರೆ, ಎಲ್ಲ ಖಾಲಿ ಡಬ್ಬಿಗಳಿದೆ. ಸಕ್ಕರೆ ಸ್ವಲ್ಪ ಅದೊಂದ್ ಸ್ವಲ್ಪ ಇತ್ತು, ಅಷ್ಟು ಬಿಟ್ರೆ ಆ ಟೀ ಪುಡಿ ಇರ್ಲಿಲ್ಲ, ಕಾಫಿ ಪುಡಿ ಏನಿರ್ಲಿಲ್ಲ. ಮಗನಿಗೆ ಕಳಿಸಿ ಮಗ ತಗೊಂಡ್ ಬಂದ. ಹಾಗಾಗಿ ಸ್ವಲ್ಪ ಎಲ್ರಿಗೂ ಕಾಫಿ ಮಾಡಿ ಕೊಟ್ಟು ನಾನು ಸ್ವಲ್ಪ ಡಿಕಾಕ್ಷನ್ ಕಾಫಿ ಮಾಡ್ಕೊಂಡು ಕುಡಿದು ನಂತರ ಇಲ್ಲಿ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಮಾತಾಡ್ತಾ ಇದ್ದೆ, ಸರಿಯಾಗಿ ಅದು ವಾಯ್ಸ್ ಬಂದಿರ್ಲಿಲ್ಲ, ಹಾಗಾಗಿ ಮ್ಯೂಟ್ ಮಾಡಿದೆ ಅಷ್ಟೇ. ನಮ್ಮ ಲಗೇಜ್ ಎಲ್ಲ ಕಾಣಿಸ್ತಾ ಇದೆ, ಅದು ಶೇಂಗಾ ಮೂಟೆಗಳು ಸ್ನೇಹಿತರೆ, ಕಡಲೆಕಾಯ್ದು ಚೀಲಗಳು. ನಂತರ ನಮ್ಮ ಎಲ್ಲ ಬ್ಯಾಗ್ಗಳು ಅಲ್ಲೇ ಇಟ್ಟಿದೀವಿ. ಹಾಗೇನೆ ಈ ಕಡೆ ರೂಮ್ ಒಳಗಡೆ ಬಂದ್ರೆ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಆಗಿದೆ, ಈಗೆಲ್ಲ ತುಂಬಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ರೆ ಎಲ್ಲ ಗಾಡ್ರೇಜ್ ಹಾಗೇನೆ ಮಿಷಿನ್ ಎಲ್ಲ ಇದೆ. ನಮ್ಮ ಅತ್ತೆ ಬಟ್ಟೆ ಹೊಲಿತಾ ಇದ್ದಂತ ಮಿಷಿನ್ ಸ್ನೇಹಿತರೆ. ಆ ಕಡೆ ಇರುವಂತದ್ದು ಪಿಕೋ ಫಾಲ್ ಮಾಡುವಂತ ಮಿಷಿನ್. ನಮ್ಮತ್ತೆ ಯಾವಾಗ್ಲೂ ಅದನ್ನ ತೋರ್ಸಿ ಸವಿತಾ, ಇದನ್ನ ತೋರ್ಸಿ, ಇದನ್ನ ಹೇಗೆ ಅಂತೇಳೆಲ್ಲ ಕೇಳ್ತಾ ಇರೋದು ಸ್ನೇಹಿತರೆ. ಅದನ್ನ ನೋಡಿದ ತಕ್ಷಣ ಖಂಡಿತವಾಗ್ಲೂ ಯಾವಾಗ್ಲೂ ನೆನ್ಪಿರುತ್ತೆ, ಆದ್ರೆ ಅದು ಕೇಳ್ತಾ ಇದ್ದಿದ್ದು ನೆನಪಾಗುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ದೇವ್ರ ಮನೆ ಸ್ನೇಹಿತರೆ, ಅಲ್ಲಿಂದಾನೆ ಒಳಗಡೆ ಈ ಕಡೆ ಬಂದ್ರೆ ನಮ್ಮ ದೇವ್ರ ಮನೆ. ಮೊದ್ಲಿಗೆ ನಮ್ಮ ಗಣಪತಿ ಸ್ನೇಹಿತರೆ, ವಿಘ್ನ ನಿವಾರಕ ಗಣಪತಿ. ನಂತರ ದೇವ್ರ ಮನೆದು ಪೂಜೆ ಮಾಡ್ತಾ ಇದಾರಲ್ಲ, ಹಾಗಾಗಿ ತೆಕ್ಕೊಳ್ಳಿಲ್ಲ ನನ್ನ ವಿಡಿಯೋ. ನಂತರ ಈ ಕಡೆಗೆ ಬಂದ್ರೆ ನೋಡಿ, ಈ ಕಡೆ ಇಲ್ಲಿ ಗಡಿಯಾರ ಎಲ್ಲ ಹಾಕಿದ್ವಿ. ಅದರ ಆಪೋಸಿಟ್ ಟಿವಿ, ಎರಡು ಬೆಡ್ರೂಮ್ ಈ ಕಡೆ ಇರುವಂತದ್ದು, ಇಲ್ಲೊಂದು ಇಲ್ಲೊಂದು ಸ್ನೇಹಿತರೆ. ಈ ಕಡೆ ಬಂದ್ಬಿಟ್ರೆ ಟಿವಿ ಇದೆ, ಹಾಗೇನೆ ಅತ್ತೆಯವ್ರದ್ದು ಫೋಟೋ ಇದೆ. ಹೊರಗಡೆ ಬಂದ್ವಿ ಅಂದ್ರೆ ಆ ಬಚ್ಚಲ್ ರೂಮು, ಹಾಗೇನೆ ಎಲ್ಲ ಹೊರಗಡೆ ಪಾತ್ರೆ ತೊಳ್ಕೊಳ್ಳೋದಿಕ್ಕೆ ಎಲ್ಲ ವಾಷಿಂಗ್ ಮಿಷಿನ್ ಅದೆಲ್ಲ ಇದೆ ಸ್ನೇಹಿತರೆ. ಹಾಗೇನೆ ಈ ಗಡಿಯಾರ ತಂದು ತುಂಬಾ ದಿನ ಆಗಿತ್ತು, ತುಂಬಾ ವರ್ಷಗಳಾಯ್ತು ಸ್ನೇಹಿತರೆ. ನಾನು ಇಷ್ಟಪಟ್ಟು ತಗೊಂಬಂದಿದ್ದು. ಒಂದ್ ಗಂಟೆಗೆ ಒಂದ್ಸಲ ಬೆಲ್ ಆಗ್ತಾ ಇರುತ್ತೆ, ಅದನ್ನ ಮೂಲೆಗೆ ಎಸ್ಬಿಟ್ಟಿದ್ರು, ಏನೋ ಗೊತ್ತಿಲ್ಲ ಈ ಸಲ ಹಾಕಿದಾರೆ ಸ್ನೇಹಿತರೆ. ಅದು ಒಂದು ಸೌಂಡ್ ಬರ್ತಾ ಇರುತ್ತಲ್ಲ, ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ವಾಷಿಂಗ್ ಮಿಷಿನ್, ಹಾಗೇನೆ ಮೇಲ್ಗಡೆ ಹೋಗೋದಿಕ್ಕೆ, ಹತ್ತಿ ಹೋಗೋದಿಕ್ಕೆ ಸ್ನೇಹಿತರೆ ಇಲ್ಲೇ ಪಾತ್ರೆಗಳು ಬಟ್ಟೆ ತೊಳ್ಕೊಳ್ಳುವಂಥದ್ದು. ಕೈಲಿ ವಾಶ್ ಮಾಡೋದಾದ್ರೆ ವಾಶ್ ಮಾಡ್ಬೋದು, ಇಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಿವಿ, ತುಂಬಾ ಜನ ಹಾಕ್ತಿವಲ್ವಾ. ಹಾಗಾಗಿ ನಂತರ ಎಲ್ಲ ಮನಿ ಪ್ಲಾಂಟ್ ಈ ರೀತಿಯಾಗಿ ನಮ್ಮ ಮಾಮ ದಾರ ಕಟ್ಟಿ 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 ಬಿಟ್ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೇನೆ ತರಕಾರಿ ಅವ್ರು ಬಂದಿದ್ರು, ಸ್ವಲ್ಪ ತರಕಾರಿನೂ ಎಲ್ಲ ತಗೊಂಡೆ ಸ್ನೇಹಿತರೆ. ನೋಡಿ ಪ್ರತಿದಿನ ಬೆಳಗ್ಗೆನೆ ಇನ್ನ ಐದೂವರೆ ಆರು ಗಂಟೆಗೆ ಅಲ್ಲೇ ಬಂದಿರ್ತಾರೆ ಸ್ನೇಹಿತರೆ, ಎಲ್ರು ತಗೊಂತಾ ಇರ್ತಾರೆ. ಮತ್ತೆ ಇಲ್ಲಿ ಟೀ ಪುಡಿ ಹೀಗ್ ತರಿಸಿದೀನಿ ಅಂತ ಹೇಳ್ತಾ ಇದೀನಿ. ಸ್ವಲ್ಪ ಕಾಫಿ ಪುಡಿ ಬ್ರೂನೇ ಕೊಟ್ಟಿದ್ದಾರೆ, ಬೇರೆ ಸಿಕ್ಕಿಲ್ಲ.
ಸದ್ಯಕ್ಕೆ ಏನ್ ಮಾಡೋದು ಅಂತೇಳಿ ಅದನ್ನೇ ಸ್ವಲ್ಪ ಮಾಡ್ಕೊಂಡು ಕುಡಿದು ನಂತರ ಇಲ್ಲಿ ಬಿಸಿ ನೀರು ಇಟ್ಟಿದ್ದಾರೆ ಸ್ನಾನಕ್ಕೆ ಅಂತೇಳಿ. ಹೊರಗಡೆ ಈಗೆಲ್ಲ ಬಂದಾಗ ನಾವು ಇದು ರೆಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೇನೆ ಎಲ್ರು ಒಬ್ಬೊಬ್ರೆ ಬರ್ತಾ ಇದ್ರು. ಹಾಗೆ ಎಲ್ರಿಗೂ ಸ್ವಲ್ಪ ಕಾಫಿ ಮಾಡ್ಕೊಡೋಣ ಅಂತೇಳಿ ಟೀ ಏನ್ ಮಾಡ್ಲಿಲ್ಲ, ಹಾಗಾಗಿ ಕಾಫಿನೇ ಮಾಡ್ಕೊಟ್ಟೆ. ಇಲ್ಲಿ ಎಲ್ರಿಗೂ ಹಾಕೊಡೋಣ ಅಂತೇಳಿ ಸೋಸ್ತಾ ಇದೀನಿ ಸ್ನೇಹಿತರೆ ಕಾಫಿನ. ಕಾಫಿ ಎಲ್ಲ ತಗೊಂಡ್ ಬರ್ತಾ ಇದೀನಿ ಕೊಡೋಣ ಅಂತೇಳಿ. ಎಲ್ರು ಕುತ್ಕೊಂಡಿದ್ದಾರೆ. ಹಾಗೇನೆ ಇಲ್ಲಿ ಮಾಮಂಗೆ ಮೊದ್ಲಿಗೆ ಕೊಟ್ಟೆ ಸ್ನೇಹಿತರೆ. ನಂತರದಲ್ಲಿ ನಮ್ಮ ಯಜಮಾನ್ರು ಊರಿಂದ ಪುದೀನ ಹಾಗೇನೆ ಕೊತ್ತಂಬರಿ ಎಲ್ಲ ತಗೊಂಡ್ ಬಂದಿದ್ವಿ. ಸೋಸ್ ಇಟ್ಟಿರ್ಲಿಲ್ಲ ಸ್ನೇಹಿತರೆ, ಕ್ಲೀನ್ ಮಾಡಿರ್ಲಿಲ್ಲ, ಹಾಗಾಗಿ ಸೋಸ್ ಇಡ್ತಾ ಇದಾರೆ. ನಂತರ ತಮ್ಮ ಇಲ್ಲಿ ಬೆಳಗ್ಗೆ ಆಂಟಿ ಮಾತಾಡ್ಸಿದ್ರಲ್ವಾ ಅವ್ರ ಮಗ, ಹಾಗೇನೆ ಇಲ್ಲಿ ಯಜಮಾನ್ರು ಕುತ್ಕೊಂಡಿದ್ದಾರೆ. ಎಲ್ರಿಗೂನು ಕೊಟ್ಟೆ. ಹಾಗೇನೆ ಇನ್ನೊಬ್ರು ಅಣ್ಣ ಇದ್ರು, ಅವರು ಹಾಗೇನೆ ಮಾತಾಡ್ಕೊಳ್ತಾ ಆ ಕಡೆಗೆ ಹೋಗಿದ್ರು. ಮತ್ತೆ ಕರಿತಾನೆ ಇದ್ವಿ, ತಮ್ಮ ಕರಿತಾ ಇದ್ದ ನೋಡಿ, ಅಕ್ಕ ಕಾಫಿ ತಗೊಂಡ್ ಬಂದೈತೀನಿ ಆ ಕಡೆಗೆ ಹೋಗಿದ್ವಿ ಮಮ್ಮ ಬಾ ಅಂತ ಹೇಳಿ. ಇವಾಗ ನೀರು ಸ್ನೇಹಿತರೆ ಕರೆಂಟ್ ಇತ್ತು ಅಂತಂದ್ರೆ ಎನಿ ಟೈಮ್ ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ಸ್ ನೀರಿಂದ ಇದು ಮಾಡಿದಾರಲ್ವಾ, ಆ ತರದ್ದು ಯಾವಾಗ್ಲೂನು ಬರ್ತಾ ಇರುತ್ತೆ ಅಂತ ಹೇಳ್ತಾ ಇದ್ರು. ಕರೆಂಟ್ ಇದ್ದೆ ಸ್ವಲ್ಪ ಪ್ರಾಬ್ಲಮ್, ಇವಾಗ ಹೆಚ್ಚಿಗೆ ಇರೋದಿಲ್ಲ, ಸ್ವಲ್ಪ ಹೋಗುತ್ತೆ ಬರುತ್ತೆ ಈ ರೀತಿಯಾಗಿ ಅಂತ ಹೇಳ್ತಾ ಇದ್ರು.
ಅಂಕಲ್ಲು ಕಾಫಿ ತಗೊಳ್ರಿ.
ಹಾಗೇನೆ ಇಲ್ಲ ಅಣ್ಣ ಬಂದ್ರು, ಕಾಫಿ ಕೊಡ್ತಾ ಇದ್ದೀನಿ.
ಹ್ಞೂ ನೋಡಿ ಹೇಗಿದೆ ಕಾಫಿ.
ನೋಡ್ತೇನೆ, ಚೆನ್ನಾಗೈತೆ,
ಕುಡ್ದೇಳಿ ಸೂಪರ್ ಆಗಿ.
ಸೂಪರ್ ಆಗೈತೆ.
ಇನ್ನ ಕುಡ್ದೇ ಇಲ್ಲ, ಸೂಪರ್ ಅಂತೀಯಲ್ಲ ಅಂಕಲು.
ಆರ ಕುಡ್ದ್ನಲ್ಲ ಹೌದಾ?
ಎಲ್ಲಿ? ಕುಡಿ ಕುಡಿ. ಪುಳಿಯೋಗರೆ ಸ್ನೇಹಿತರೆ, ಪುಳಿಯೋಗರೆ ಮಾಡಿದ್ದೆ, ಮಕ್ಕಳು ತಿಂದರು ಆಲ್ರೆಡಿ. ಇನ್ನು ಸ್ವಲ್ಪ ಇದೆ. ಹಾಗೆಯೇ ಅನ್ನ ನೋಡಿ, ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ಜೋಡಿಸಿಟ್ಟೆ ಸ್ನೇಹಿತರೆ. ಆದರೆ ಈರುಳ್ಳಿ ಇರಲಿಲ್ಲ, ತೆಂಗಿನಕಾಯಿ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಅಲ್ಲಿಗೆ ಸ್ಟಾಪ್ ಮಾಡಿದೆ. ನೋಡಿ ಸೊಪ್ಪೆಲ್ಲ ಸೋಸಿಟ್ಟಿದ್ದೀನಿ. ಬದನೆಕಾಯಿ, ನಮ್ಮೂರು ಬದನೆಕಾಯಿ ಎಷ್ಟು ಚೆನ್ನಾಗಿದೆಯಲ್ಲ ನೋಡಿ, ಸಖತ್ತಾಗಿದೆ. ಬೆಳಗ್ಗೆ ಬಂದಿದ್ದ ತಕ್ಷಣವೇ ತರಕಾರಿ ಎಲ್ಲ ತೊಗೊಂಡೆ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಫ್ರಿಜ್ಜು ನಮ್ಮ ಮನೆಯಲ್ಲಿ ಇಲ್ಲಿಲ್ಲ, ಹಾಗಾಗಿ ಎಲ್ಲ ಹೀಗೆ ಇಟ್ಟಿರುವಂಥದ್ದು. ಬೆಳ್ಳುಳ್ಳಿನೂ ನೋಡಿ ಸುಲಿದಿಟ್ಟಿದ್ದೀನಿ ಎಲ್ಲ ಸಾಂಬಾರಿಗೆ ಅಂತಲೇ.
ಈಗ ಹೋಗಿದ್ದಾರೆ ಯಜಮಾನ್ರು ತೊಗೊಂಡು ಬರೋದಕ್ಕೆ, ತೊಗೊಂಡು ಬಂದಮೇಲೆ ಮಾಡೋದು ಸ್ನೇಹಿತರೆ. ನೋಡಿ ತರಕಾರಿ, ಟೊಮೊಟೊ, ಹಾಗೆಯೇ ಇದು ಬಂದ್ಬಿಟ್ಟು ಗುಲ್ಬರ್ಗದಿಂದ ತೊಗೊಂಬಂದಿದ್ದು ಪುದೀನ, ಕೊತ್ತಂಬರಿ, ಇದು ಟೊಮೊಟೊ. ಮತ್ತು ಇಲ್ಲೆಲ್ಲ ತೊಗೊಂಡಿದ್ದೀನಿ ನೋಡಿ. ಒಂದು ಕಟ್ಟಷ್ಟೇ ಸಾಕು ಅಂತ ಇಟ್ಟಿದ್ದೆ ಪಾಲಕು ಮೆಂತ್ಯ. ಈಗ ಇದನ್ನು ಹಾಕಿ ಮಾಡಬೇಕು. ಈಗ ಎಲ್ಲರೂ ಬರ್ತಾರಲ್ವ, ಹಾಗಾಗಿ ನೋಡಿ ಬದನೆಕಾಯಿ ಇದು ನೋಡಿ ಎಷ್ಟು ದೊಡ್ಡದಿದೆ. ಈ ಬದನೆಕಾಯಿ ಒಲೆಯಲ್ಲಿ ಕೆಂಡದಲ್ಲಿ ಸುಟ್ಟುಬಿಟ್ಟು ಬಜ್ಜಿ ಮಾಡಬೇಕು, ತುಂಬಾ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಶುಂಠಿ ನೋಡಿ, ಮತ್ತು ಬೆಳ್ಳುಳ್ಳಿ, ಕ್ಯಾರೆಟು, ಬೀನ್ಸು, ಸೌತೆಕಾಯಿ, ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ ಎಲ್ಲದನ್ನು ತೊಗೊಂಡಿದ್ದೀನಿ. ಬೆಳಗ್ಗೆ ಬಂದಿದ್ದ ತಕ್ಷಣವೇ ತರಕಾರಿ ಪ್ರತಿದಿನ ಬರ್ತಾರಲ್ವ, ಹಾಗಾಗಿ. ಇದು ಪುಟ್ಟಿನ ಹೋದ ಸಲ ಸ್ನೇಹಿತರೆ ವೀಳ್ಯದೆಲೆ ಹಾಕಿಟ್ಕೊಳಕ್ಕಂತ ತೊಗೊಂಡು ಬಂದಿದ್ದೆ. ಯಾಕಂದರೆ ನಾವು ಈಗ ಜಾತ್ರೆ ಎಲ್ಲ ಫಂಕ್ಷನ್ಗಳು ಏನೇ ಒಂದು ಇದು ಮಾಡಿದಾಗ ಹೆಚ್ಚಿಗೆ ವೀಳ್ಯದೆಲೆ ತರ್ತೀವಲ್ವ, ಅದರಲ್ಲಿ ಅಂತೇಳಿ ಇದಕ್ಕೊಂದು ಬಟ್ಟೆ ಮುಚ್ಚಿಡಬೇಕು. ಬುಟ್ಟಿ, ಈ ಬುಟ್ಟಿನ ತೊಗೊಂಡು ಬಂದಿದ್ದು. ನಾವಿದ್ದಾಗ ಅಷ್ಟೇ ಹಾಕೊಳ್ಳೋದು, ಉಳ್ದಿದ್ದ ಟೈಮಲ್ಲಿ ತರಕಾರಿ ಹಾಕಿ ಇಟ್ಕೊಳಕ್ಕೆ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಎಲ್ಲ ಯಾರ್ಯಾರು ಬರ್ತಾರೆ ಏನು ಅನ್ನುವಂಥದ್ದು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ.
ಬೇಬಿ
ಬಾ ಬಾ ತೆಗಿತಪ್ಪ ಇದು ಬನ್ನಿನ ಟೀ ಶರ್ಟ್ ಎಲ್ಲ ತೆಗ್ದಿಗ್ ಬರೇ ಬನ್ನಿನ. ಹಾಂ ಬರಿಯಮ್ಮ, ಏನು ಬರೀತೀಯಪ್ಪ?
ಮೈ ಫೋನ್.
ಸೇಮ್ ಕಲರ್ ಎಲ್ಲ ಗುಂಡು ಇಬ್ರಗುನು. ವಾವ್, ಬರಿಯಪ್ಪ.
ನಂದಷ್ಟೇ ಇದು ಹೋಗೈತಿ, ಇದು ನಂದು ಎಲ್ಲ ಹೋಗಿ.
ಕೆಳಗ ಆನ್ ಮಾಡು.
ನೋಡು ನೋಡು ನೋಡು. ಹ್ಞೂ ಹ್ಞೂ ಬರೀ ಚಾರ್ವಿಕ್ ಬರಿಯಪ್ಪ, ಬರಿ ಚಾರ್ವಿಕ್ ಅಂತ ಬರಿ. ಹಂಗೆ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಏ ಕೂಡ ಒಂದು ಅವನ್ ಕೂಡ.
ಬರಿ. ಪೆನ್ಸಿಲಲ್ಲಿ ನಿಂದು ನಿನ್ ತಗೊಂಡು ಬಂದಿಲ್ವೇನಾ?
ನನ್ ಕಳ್ದಕ್ಯಾನು.
ಯಾರು? ಏ ಅಲ್ಲ, ಎಲ್ಲ ಮನೇಲಿ ಇತ್ತೇನಲ್ಲ.
ಬರೀ ನೀವು ಬರೀ.
ಇಲ್ಲ, ಇವ ಅಪ್ಪನ ಪೇಪರ್ಸ್ ಎಲ್ಲ ಇಟ್ಟಿತ್ತಲ್ಲ, ಆದ್ರ ಸಂಜೆ ಹೋಯ್ತೇನ.
ಹ್ಞೂ ಬರೀಪ. ಡ್ರಾಯಿಂಗ್ ಇಳ್ಸಪ್ಪ ಒಂದು ಚಂದ ಇರೋದು. ಬೇಬಿ
ಇಲ್ಲಿ ನೋಡ, ಇಲ್ಲಿ ನೋಡ.
ಹರ್ಷ ಗುಂಡ ಇಳ್ಸಪ್ಪ ಹರ್ಷ. ನೋಡು ಅಣ್ಣ ಹಂಗೆ ಇಳಿಸ್ತಾ ಇದ್ದಾನೆ. ಚೆನ್ನಾಗಿದ್ಯಾ? ಹಾ ಬೇಬಿ ಚೆನ್ನಾಗಿದ್ಯಾ ಗುಂಡ? ಚರು ಹ್ಞೂ ಆಗ್ತಾ ಇತ್ತಣ್ಣ ನಿಮ್ದು.
ಮಾಡ್ಬೇಕು ಮೇಡಮ್.
ಓ ಮೇಡಮ್ ಅವ್ರದ್ದು ಆದ್ಮೇಲೆ ನಿಮ್ದು.
ಹಾಂ, ನಾವು ಮಾಡ್ಬೇಕು ಬಾರಿ.
ಹ್ಞೂ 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 ಹ್ಞೂ
ಏನ್ ಕೊಡಪ್ಪ ನಮಗಂತ ಯಾರು ನಮಗೊಂದು ಕೊಡಪ್ಪ.
ಹ್ಞೂ
ಹ್ಮ್.
ಹ್ಞೂ ವಾವ್, ಸೂಪರ್ ಬಂತಲ್ಲಪ್ಪ. ಹಾಂ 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 ಹಾಂ.
ಅಂಕಲ್ ಬಂತು ಚರ, ಅಂಕಲ್ ಬಂತು ಕಸ್ಕಂತಂತೆ.
ಹ್ಞೂ. <laughs>